ನಟ ವಿಜಯ್ ಪಕ್ಷಕ್ಕೆ ಹೊಸ ಧ್ವಜ, ಬಾವುಟದಲ್ಲಿನ ಹೂವು ಆನೆಯ ವಿಶೇಷತೆ ಏನು? ಹೌದು, ತಮಿಳುನಾಡಲ್ಲಿ ಪಾಲಿಟಿಕ್ಸ್ ಅಂದ್ರೆ ಸಖತ್ ಕಲರ್ಫುಲ್. ಸಿನಿಮಾ ಫಿಲ್ಮ್ನಿಂದ ಬಂದವರೇ ಅಲ್ಲಿ ರಾಜ್ಯಭಾರ ನಡೆಸ್ತಾರೆ. ಈಗ ತಮಿಳ್ ನಟ thalapathy vijay ಸರದಿ. ಈಗಾಗಲೇ ಹೊಸ ಪಕ್ಷ ಸ್ಥಾಪಿಸಿದ್ದ ನಟ ವಿಜಯ್ ಇಂದು ಹೊಸ ಬಾವುಟ ಹಾಗೂ ಪಕ್ಷದ ಗೀತೆಯನ್ನ ಅನಾವರಣಗೊಳಿಸಿದ್ದಾರೆ. ಈ ಬಾವುಟದಲ್ಲಿರೋ ಅಂಶಗಳೇನು ಅನ್ನೋದನ್ನ ಇವತ್ತು ನಾವು ನಿಮ್ಗೆ ತಿಳಿಸಿದೀವಿ. ನಟ ವಿಜಯ್ ಸ್ಥಾಪಿಸಿರೋ ಹೊಸ ಪಕ್ಷದ ಹೆಸರು ತಮಿಳಿಗ ವೆಟ್ರಿ ಕಳಗಂ. ಈ ಹಿಂದೆ ತಮಿಳು ನಟ ಕಮಲ್ ಹಾಸನ್ ಮಕ್ಕಳ್ ನಿಧಿ ಮಯ್ಯಂ ಅನ್ನೋ ಪಕ್ಷ ಸ್ಥಾಪಿಸಿದ್ರು. ತಲೈವ ರಜನಿಕಾಂತ್ ಕೂಡ ರಾಜಕೀಯ ಪಕ್ಷ ಸ್ಥಾಪಿಸ್ತೀನಿ ಅಂತ ಹೇಳಿ ಹಿಂದೆ ಸರಿದಿದ್ರು. ಈಗ thalapathy vijay ಪಕ್ಷ ಸ್ಥಾಪಿಸಿ ಇಂದು ಧ್ವಜವನ್ನು ಲಾಂಚ್ ಮಾಡಿದ್ದಾರೆ. ಟಿವಿಕೆ ಪಕ್ಷದ ಧ್ವಜ ಕೆಂಪು ಹಾಗೂ ಹಳದಿ ಬಣ್ಣವನ್ನ ಹೊಂದಿದೆ. ಮೇಲ್ಭಾಗ ಹಾಗೆ ಕೆಳಭಾಗ ಕೆಂಪು ಬಣ್ಣ ಇದ್ರೆ ಮಧ್ಯಭಾಗದಲ್ಲಿ ಹಳದಿ ಬಣ್ಣ ಇದೆ. ಈ ಹಳದಿ ಪಟ್ಟಿಯಲ್ಲಿ ಎರಡು ಆನೆಗಳು ವಿಜಯದ ಸಂಕೇತವೆಂಬಂತೆ ಸೊಂಡಿಲನ್ನ ಎತ್ತಿರೋದನ್ನ ಚಿತ್ರಿಸಲಾಗಿದೆ. ಮಧ್ಯದಲ್ಲಿ ಅಲ್ಬಿಜಿಯಾ ಲೆಬಾಕ್ ಹೆಸರಿನ ಹೂವಿನ ಚಿತ್ರ ಇದೆ. ತಮಿಳುನಾಡಲ್ಲಿ ಇದನ್ನ ವಾಗೈ ಪುಷ್ಪ ಅಂತ ಕರೀತಾರೆ. ಅಲ್ಬೆಜಿಯಾ ಲೆವೆಕ್ ಹೂವನ್ನ ನೀವು ಬೆಂಗಳೂರಲ್ಲಿ ನೋಡೇ ಇರ್ತೀರಿ. ಸಿರಿಸ್ ಅಂತಾನು ಈ ಮರವನ್ನ ಕರೀತಾರೆ. ಬೆಂಗಳೂರಲ್ಲಿ ಮಾರ್ಚ್ ಮೇ ತಿಂಗಳಲ್ಲಿ ಈ ಹೂವು ಅರಳಿ ರಸ್ತೆ ತುಂಬಾ ಬಿದ್ದಿರೋದನ್ನ ನೋಡಿರ್ತೀವಿ. ವಿಜಯ್ ಅವರ ಧ್ವಜದಲ್ಲಿ ಅಲ್ಬೆಜಿಯಾ ಲೆಬೆಕ್ ಫ್ಲವರ್ ಚಿತ್ರ ಹಾಗೂ ಆನೆಗಳ ವಿಜಯದ ಸಂಕೇತ ಇರೋದು ವಿಶೇಷ. ಇನ್ನು 2 ವರ್ಷದಲ್ಲಿ ತಮಿಳುನಾಡು ವಿಧಾನಸಭಾ ಚುನಾವಣೆ ನಡೆಯುತ್ತೆ. ಈ ಎಲೆಕ್ಷನ್ ನಲ್ಲಿ ಎಲ್ಲಾ 234 ಕ್ಷೇತ್ರಗಳಲ್ಲೂ ಸ್ಪರ್ಧಿಸಲು thalapathy vijay party ಸಜ್ಜಾಗಿದೆ. ಈಗಾಗಲೇ ತಮಿಳುನಾಡಲ್ಲಿ ಡಿಎಂಕೆ, ಎಐಎಡಿಎಂಕೆ ಸೇರಿದಂತೆ 108 ಪಕ್ಷಗಳು ಸ್ಪರ್ಧೆ ಮಾಡಲು ರೆಡಿಯಾಗಿವೆ. ವಿಜಯ್ ಅವರ ಟಿವಿಕೆ ಪಾರ್ಟಿ ಎಷ್ಟರ ಮಟ್ಟಿಗೆ ಸೌಂಡ್ ಮಾಡುತ್ತೆ ಅನ್ನೋದನ್ನ ಕಾದ್ ನೋಡಬೇಕಿದೆ.